ಅಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಆ ಕಾರಣಕ್ಕಾಗಿ ತತಶ್ಚ ದೇವ ಮೈತ್ರೇಯ ನ್ಯೂನ ದಕ್ಷಾದಯಸ್ತಥಾ, ಅಂತೆಯೇ ಮುಂದೆ ಮುಂದಕ್ಕೆ ಸಾಗಿದಂತೆ ದಕ್ಷಾದಿಗಳು ಭಗವಂತನ ಬಲವನ್ನ ಪ್ರತಿನಿಧಿಸುವವರಾದರೂ ಕೂಡ ಆ ಪ್ರತಿನಿಧಿತ್ವ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಬ್ರಹ್ಮನಲ್ಲಿ ಹೇಗಿದೆಯೋ ಹಾಗೆ ಶಿವನಲ್ಲಿ ಇಲ್ಲ, ಶಿವನಲ್ಲಿ ಹೇಗಿದೆಯೋ ಹಾಗೆ ಇಂದ್ರನಲ್ಲಿಲ್ಲ, ಇಂದ್ರನಲ್ಲಿ ಹೇಗಿದೆಯೋ ಹಾಗೆ ದಕ್ಷನಲ್ಲಿಲ್ಲ. ಹೀಗೆ ಮುಂದಕ್ಕೆ ಮುಂದಕ್ಕೆ ಸಾಗಿದಂತೆ ಭಗವಂತನ ಅಭಿವ್ಯಕ್ತಿ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಕೊನೆಗೆ ಮನುಷ್ಯ, ಪಶು, ಮೃಗ, ಪಕ್ಷಿ, ಹರಿಯುವ ನೆಲದಲ್ಲಿ ಹರಿದಾಡುವ ಜಂತುಗಳು ಎಲ್ಲವೂ ನ್ಯೂನಾಹ ನ್ಯೂನತರಾಶ್ಚೈವ ವೃಕ್ಷ ಗುಲ್ಮಾದಯಸ್ತಥಾ, ಹಾಗೆ ನ್ಯೂನವಾಗ್ತಾ ಹೋಗುತ್ತೆ ಭಗವಂತನ ಅಭಿವ್ಯಕ್ತಿ. ಅವನು ಅಷ್ಟೇ ಇದ್ದಾನೆ, ಆದ್ರೆ ಆ ವಸ್ತುಗಳು ದೂರ ಆದ ಹಾಗೆ ಬೆಳಕು ಕಮ್ಮಿ ಆಗುವಂತೆ ಅಗ್ನಿಯಲ್ಲಿ ಅಷ್ಟೇ ತಾಕತ್ತಿದೆ. ದೂರದಲ್ಲಿರುವಂತಹ ಬೆಳಕಿನಿಂದ ಶಾಖ ಮೂಡ್ತಾ ಇಲ್ಲ, ಅದರಿಂದಾಗಿ ಬೆಂಕಿಗೆ ಸಾಮರ್ಥ್ಯ ಕಮ್ಮಿ ಇದೆ ಅಂತ ಭಾವಿಸುವುದಲ್ಲ. ದೂರ ಇದ್ದೇವೆ ಅನ್ನುವ ಕಾರಣಕ್ಕಾಗಿ ಶಾಖವನ್ನು ನಾವು ಪಡೆಯಲಾಗ್ತಾ ಇಲ್ಲ. ಆ ಅಭಿವ್ಯಕ್ತಿಗೆ ಬೇಕಿರುವ ಗುಣಧರ್ಮಗಳು ಆಯಾ ಜೀವಿಗಳಲ್ಲಿ ಇಲ್ಲ ಅನ್ನುವುದಷ್ಟೇ ಅದರ ಅರ್ಥ ಅನ್ನುವ ಸೊಗಸಾದ ಉದಾಹರಣೆಯನ್ನ ಕೊಟ್ಟು ಭಗವಂತನ ವ್ಯಾಪ್ತಿಯನ್ನ ಎಲ್ಲೆಡೆ ಒಂದೇ ರೀತಿ ಇದ್ರೂ ಕೂಡ ಅದರ ದೂರದ ಕಾರಣದಿಂದಾಗಿ ಹೇಗೆ ಅದು ಅಸ್ಪಷ್ಟವೋ ಅವ್ಯಕ್ತವೋ ಅಥವಾ ಮಿತವ್ಯಕ್ತಿಯಾಗಿ ಕಾಣುತ್ತೋ ಹಾಗೆ ವೃಕ್ಷಗಳಲ್ಲಿ, ಗಿಡಗಂಟುಗಳಲ್ಲಿ ಭಗವಂತನ ಅಭಿವ್ಯಕ್ತಿ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ದೇವತೆಗಳಲ್ಲಿ, ದಕ್ಷಾದಿಗಳಲ್ಲಿ ಕಮ್ಮಿ ಆಗ್ತಾ ಬಂದದ್ದು ಮುಂದೆ ಅಭಿವ್ಯಕ್ತಿ ಸ್ಥಾನಗಳು ಮನುಷ್ಯರಲ್ಲಿ ಇನ್ನೂ ಕಮ್ಮಿ ಆಗುತ್ತೆ. ಹಾವು, ಹಕ್ಕಿ, ಮೃಗ, ಮರ, ಗಿಡಗಳು ಈ ಎಲ್ಲದರಲ್ಲೂ ಅಸ್ಫುಟವಾದ ಅಭಿವ್ಯಕ್ತಿ ಇರುತ್ತೆ. ಮರ ಪೊದರುಗಳಲ್ಲಂತೂ ತೀರಾ ಕಮ್ಮಿ. ಈ ಏರಿಳಿತಗಳು, ಹುಟ್ಟು ಸಾವು, ಈ ವಿಕಲ್ಪಗಳಿಗೆಲ್ಲ ಜಗತ್ತು ಸಾಕ್ಷಿಯಾಗಿ ನಿಂತಿದೆ. ಇಷ್ಟೆಲ್ಲ ಏರಿಳಿತಗಳಿಗೆ ಸಾಕ್ಷಿಯಾಗಿರುವ ಜಗತ್ತು ಅನಾದಿನಿತ್ಯವೂ ಅಕ್ಷಯವೂ ಆಗಿ ನಿಂತಿರುತ್ತೆ. ಅದರ ರೂಪ ಬದಲಾಗುತ್ತೆ, ಆದರೆ ಅದು ನಾಶವಾಗುವುದಿಲ್ಲ, ಅಕ್ಷಯ ಅದು. ಮತ್ತು ಯಾವಾಗ್ಲೂ ಹೇಗಿದೆಯೋ ಹಾಗೇ ಇರುತ್ತೆ. ಅಭಿವ್ಯಕ್ತಿ ನಶ್ವರವಾದ್ರೂ ಕೂಡ ಶಕ್ತಿ ನಿತ್ಯವಾಗಿರುತ್ತೆ. ಆ ಎಲ್ಲ ಶಕ್ತಿಗಳಿಗೆ ಉಗಮಸ್ಥಾನ ಸರ್ವಶಕ್ತನಾದ ಭಗವಂತನ.
ನೆನಪಿಸ್ತಾ ಇದ್ದಾರೆ. ಇಲ್ಲಿ ಮೂಲ ತತ್ವವನ್ನು ಅನುಸರಿಸಿ ಹೇಳಿದ್ದು, ಇಲ್ಲಿ ಯಾವುದೇ ರೀತಿಯ ವಿಭಾಗ ಇಲ್ಲ, ಎರಡು ತರದ ಬ್ರಹ್ಮ ಇಲ್ಲ. ಸರ್ವಶಕ್ತಿಮಯೋ ವಿಷ್ಣು ವಿಷ್ಣು ಸ್ವರೂಪಂ ಬ್ರಹ್ಮಣೋ ಅಪರಂ. ಇದು ಒಂದೇ ಬ್ರಹ್ಮ ಇರುವುದು, ಅವನೇ ಸರ್ವಶಕ್ತಿಮಯನಾದ ವಿಷ್ಣು. ತದೇತದಕ್ಷಯಂ ನಿತ್ಯಂ ಜಗನ್ ಮುನಿವರಾಖಿಲಂ ಆವಿರ್ಭಾವ ತಿರೋಭಾವ ಜನ್ಮನಾಶ ವಿಕಲ್ಪವತ್. ಹುಟ್ಟತ್ತೆ, ಮರೆಯಾಗತ್ತೆ, ಕಾಣತ್ತೆ, ಮತ್ತೆ ನಷ್ಟ ಆಗುತ್ತೆ. ಈ ರೀತಿ ಅನೇಕ ವಿಕಲ್ಪಗಳಿಗೆ ಕಾರಣವಾದ, ಅನೇಕ ವಿಕಲ್ಪಗಳಿಗೆ ಆಸರೆಯಾದ ಈ ಜಗತ್ತು, ಅಖಿಲ ಜಗತ್ತು ನಿತ್ಯವಾಗಿದೆ, ಅಕ್ಷಯವಾಗಿದೆ. ಹಿಂದೆ ಹೇಗಿತ್ತೋ ಮತ್ತೆ ಅದೇ ಜಗತ್ತು ಇನ್ನೊಂದು ಮುಖದಿಂದ ತನ್ನನ್ನ ಕಾಣಿಸಿಕೊಳ್ಳುವಂತೆ ಮಾಡುತ್ತೆ. ಕಾಣುವಂತೆ ಮಾಡುವವನು ಭಗವಂತ. ಕಾಣುವುದಕ್ಕೆ ಬೇಕಿರುವ ಅರ್ಹತೆಯನ್ನು ಪಡೆದದ್ದು ಜಗತ್ತು. ಸರ್ವಶಕ್ತಿಮಯನಾದ ವಿಷ್ಣುವೇ ಬ್ರಹ್ಮನ ನಿಜವಾದ ಸ್ವರೂಪ, ಅದು ಅಪರಬ್ರಹ್ಮನ ಸ್ವರೂಪ. ಇದರ ಮೇಲೆ ಮತ್ತೊಂದು ಪರವಾದ ಬ್ರಹ್ಮ ಇಲ್ಲ. ನಿರ್ಗುಣವಾದ ಒಂದು ಬ್ರಹ್ಮ ಅನ್ನುವ ಶಬ್ದ ಕೇವಲ ಕಾಲ್ಪನಿಕ ಹೊರತು ನಿಜವಾದದ್ದಲ್ಲ. ಮೂರ್ತಂ ತದ್ಯೋಗಿಭಿಃ ಪೂರ್ವಂ ಯೋಗಾರಂಭೇಶು ಚಿಂತ್ಯತೆ. ಮೂರ್ತಂ ಆರಂಭದಲ್ಲಿ ಕಣ್ಣಿಗೆ ಕಾಣುವಂತಹ ಪ್ರಾಪಂಚಿಕ ವಸ್ತುಗಳ ಮೂಲಕ ಭಗವಂತನನ್ನ ಕಾಣುವುದಕ್ಕೆ ಪ್ರಯತ್ನ ಮಾಡುವುದಾಗುತ್ತೆ. ಮೂರ್ತಂ ತದ್ಯೋಗಿಭಿಃ ಪೂರ್ವಂ, ಸಾಧನೆಯಲ್ಲಿ ಮೊದಲಿಗೆ ಮೂರ್ತವಾದ ಪ್ರಪಂಚವನ್ನು ಯೋಗದ ಸಾಧನೆಯ ಆರಂಭದಲ್ಲಿ ಚಿಂತ್ಯತೆ, ಕಾಣುವುದಕ್ಕೆ ಪ್ರಯತ್ನಿಸ್ತಾರೆ. ಏನೆಲ್ಲ ಅಪೂರ್ವವಾದ ಅಭಿವ್ಯಕ್ತಿಗಳು ಜಗತ್ತಿನ ವಸ್ತುಗಳಲ್ಲಿ ನಮಗೆ ಕಾಣುತ್ತೋ ಅಲ್ಲಿ ಭಗವಂತನ ಇರವು ಸ್ಪಷ್ಟ, ಸ್ಫುಟ, ನಿಚ್ಚಳ ಅನ್ನುವ ಎಚ್ಚರವನ್ನು ಕೊಟ್ಟು ಅದರ ಮೂಲಕ ದೇವರ ಅಸ್ತಿತ್ವವನ್ನು ಗಟ್ಟಿ ಮಾಡಿಕೊಳ್ಳುವುದಕ್ಕೆ ಬೇಕಿರುವ ದಾರಿಯನ್ನು ಹಾಕಿಕೊಡ್ತಾರೆ. ಹೀಗೆ ಪರಮಪುರುಷನ ದಿವ್ಯ ಮೂರ್ತವಾದ ಸ್ವರೂಪವನ್ನು ಅಂತಃಕರಣದಿಂದ ಕಣ್ಣಿಗೆ ಕಂಡ ಅನಂತಕರ ಚರಣಗಳಿಂದ ಕೂಡಿದ ವಿಗ್ರಹಗಳಲ್ಲಿ ಅಥವಾ ಪ್ರಾಕೃತಿಕ ವಸ್ತುಗಳಲ್ಲಿ ಅಥವಾ ಕಲೆ ಮೊದಲಾದ ವಿಭೂತಿಗಳ ನೆಲೆಯಲ್ಲಿ ಕಾಣುವುದು ಸಾಧ್ಯವಾಗುತ್ತೆ. ಯೋಗಿಗಳು ಧ್ಯಾನಿಸುತ್ತಾ ಹೋಗ್ತಾರೆ. ಯೋಗದ ಬಲದಿಂದ ಸಾಧಕ ಭಗವಂತನಲ್ಲಿ ಚಿತ್ತವನ್ನ ಏಕಾಗ್ರಗೊಳಿಸ್ತಾನೆ. ಸಾಲಂಬನೋ ಮಹಾಯೋಗ ಸಬೀಜೋ ಯತ್ರ ಸಂಸ್ಥಿತೆ ಮನಸ್ಯವ್ಯಾಹತೆ ಸಮ್ಯಕ್ ಯುಂಜತೋ ಯೋಗಿನೋ ಮುನೆ.
ಸಾಲಂಬನಃ, ಭಗವಂತನನ್ನೇ ಅವಲಂಬಿಸಿ, ಭಗವಂತನ ಅವಲಂಬನೆ ಇಲ್ಲದೆ ಈ ಚಿಂತನೆಗೆ ಅವಲಂಬನೆಗೆ ಒದಗುವವನು ಓಂಕಾರ ವಾಚ್ಯನಾದ ಭಗವಂತ. ಅವನ ಈ ವಿಭೂತಿಗಳು ನಿಚ್ಚಳವಾಗಿ ಮನಸ್ಸಿನಲ್ಲಿ ಪಡಿಮೂಡುತ್ತೆ. ಅದೇ ಧ್ಯಾನಕ್ಕೆ ತುಂಬಾ ಉಪಕಾರವಾಗುತ್ತೆ. ಆದ್ರಿಂದ ಭಗವಂತ ಕಾಣುವುದು ಹಲವು ಬಗೆಯಲ್ಲಿ. ಒಂದೇ ರೀತಿ ದೇವರನ್ನ ಎಲ್ಲರೂ ಕಾಣಬೇಕು ಅಂತ ಅನ್ನುವ ನಿಯಂತ್ರಣ ಸಲ್ಲ, ಅದು ಒಪ್ಪುವುದಿಲ್ಲ ಶಾಸ್ತ್ರ. ಹಾಗಾಗಿ ಮಹಾಯೋಗ ಸಬೀಜ, ಅದರಲ್ಲಿ ಬೀಜ ಅಂದ್ರೆ ಓಂಕಾರ. ಓಂಕಾರ ವಾಚ್ಯನಾದ ಭಗವಂತ ಎಲ್ಲಿ ನಿಲ್ಲುತ್ತಾನೋ ಮನಸ್ಸಿ ಅವ್ಯಾಹತೆ ಸಮ್ಯಕ್, ಮನಸ್ಸಿಗೆ ಬೇರೆ ಯಾವುದೇ ಅಡಚಣೆಗಳಿಲ್ಲದೆ ಆಲಂಬನೆಗಾಗಿ ಭಗವಂತ ಓಂಕಾರದಿಂದ, ಓಂಕಾರದ ನಾದದಿಂದ, ಓಂಕಾರದ ಅರ್ಥದಿಂದ, ಓಂಕಾರದ ಗುಣವಂತಿಕೆಯಿಂದ ಚಿತ್ತದಲ್ಲಿ ನಿಚ್ಚಳವಾಗಿ ಮೂಡುತ್ತಾ ಬಂದಂತೆ ಮನಸ್ಸು ಅಲ್ಲೇ ಮೈಮರೆಯುವಂತೆ ಮಾಡುತ್ತೆ. ಪರಮಾತ್ಮನಲ್ಲಿ ದೇಶಕಾಲಗಳ ಬಗ್ಗೆ ಚಿಂತನೆ ಇಲ್ಲದೆ ಮುಳುಗತ್ತೆ. ತುಂಬಾ ಕಷ್ಟ ಆಗುವುದು ಹೊರ ಪ್ರಪಂಚದ ಸೆಳೆತ ಮತ್ತು ತನ್ನ ಕಲ್ಪನೆಗಳ ಹೊಡೆತ. ತಾನೇನೋ ಕಲ್ಪಿಸಿಕೊಂಡಿರ್ತಾನೆ, ಅದನ್ನ ಮಾಡಬೇಕು ನೋಡ್ಬೇಕು ಅಂತ, ಅದನ್ನ ಬಂದ್ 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 ಹೇಳ್ತಾ ಇರುತ್ತೆ. ನೀನ್ ಯಾಕೆ ಇಲ್ಲಿದ್ದಿ, ಬಾ ಹೊರಗೆ, ಅಲ್ಲಿ ಹೋಗೋಣ, ಅಲ್ಲಿ ಇನ್ನಕ್ಕಿಂತ ಚೆನ್ನಾಗಿದೆ, ಅಲ್ಲಿ ಇಷ್ಟೆಲ್ಲ ಕಷ್ಟ ಪಡ್ಬೇಕಾಗಿಲ್ಲ. ಅದು ಧ್ಯಾನಕ್ಕೆ ಕೂತಾಗಲೇ ಬಂದು ನಿಲ್ಲುತ್ತೆ. ನಮ್ಮನ್ನ ಆ ವ್ಯಕ್ತಿ ಕರೀತಾನೆ, ಈ ಸದ್ದು ಏನೋ ಕೆಲಸ ಹೇಳ್ತಾ ಇದೆ, ಈ ಜಾಗದಲ್ಲಿ ಏನೋ ನಮಗೆ ನಿಶ್ಚಯವಾಗಿ ಪುಣ್ಯ ಬರುವುದಿಲ್ಲ, ಅಥವಾ ಇನ್ನೇನೋ ಒಂದು ಕಾರಣಗಳಿಂದ ಮನಸ್ಸನ್ನ ಹೊರಕ್ಕೆ ಎಳೆಯುವ ಪ್ರಯತ್ನವನ್ನ ಅವನ ಮನಸ್ಸೇ ಅವನಿಂದಲೇ ಕಲ್ಪಿತವಾದ ಸಂಗತಿಗಳಿಂದ ಹೊಡೆದು ಉರುಳಿಸುವ ಪ್ರಯತ್ನವನ್ನ ನಿರಂತರ ನಡೆಸ್ತಾ ಇರುತ್ತೆ. ಓ ಮುನೇ, ಯಾವಾಗ ಸಮ್ಯಕ್ ನಿಜವಾದ ಇಂಟೆನ್ಷನ್ ಅನ್ನೋದು ಸ್ವಚ್ಛವಾಗಿ ಇದ್ದಾಗ, ಭಗವಂತನ ವಿಚಾರ ಮನಸ್ಸಿಗೆ ತಾಕಿದಾಗ, ಮನಸ್ಸಿಗೆ ಅದರ ವಿಷಯದಲ್ಲಿ ಸರಿಯಾದ ಅರಿವು ಮೂಡಿದಾಗ ಮತ್ತೆ ಮನಸ್ಸು ಸಮ್ಯಕ್ ಯುಂಜತಃ, ಅಲ್ಲೇ ಗಟ್ಟಿಯಾಗಿ ಅಂಟಿಕೊಳ್ಬೇಕು ಅಂತ ಅದಕ್ಕೆ ಅನಿಸ್ಬಿಡುತ್ತೆ. ಆಮೇಲೆ ನಮ್ ಕಷ್ಟ ಇಲ್ಲ. ಆಮೇಲೆ ಯಾವತ್ತೂ ಕೂಡ ಅದರ ಬಗ್ಗೆ ಚಿಂತೆ ಮಾಡಬೇಕಾದ, ಹೇಗೆ ಕೆಟ್ಟದ್ದಕ್ಕೆ ಅಂಟಿಕೊಂಡ್ರೆ ಮನಸ್ಸನ್ನ ಹೊರತರುವುದು ಕಷ್ಟವೋ ಹಾಗೆ ಒಳ್ಳೆದಕ್ಕೆ ಅಂಟಿಕೊಂಡ್ರು ಮತ್ತೆ ಅದನ್ನು ಬಿಡುವುದಕ್ಕೆ ಅದು ಒಪ್ಪಲ್ಲ, ಬೇಡ, ಅದರಿಂದ ಏನೂ ಲಾಭ ಇಲ್ಲ. ಇದು ನಿಜವಾದ ಆಂತರಂಗಿಕವಾದ ಆನಂದವನ್ನ, ಯಾವುದೇ ಪದಾರ್ಥಗಳ ಅಪೇಕ್ಷೆ ಇಲ್ಲದೆ ತನ್ನೊಳಗೆ ನೆಲೆಸಿರುವ ಜಗದಗಲದ ಎಲ್ಲ ಸಂಗತಿಗಳನ್ನ ಕಾಣುವ ಸ್ಥಿತಿಯಲ್ಲಿ ಕಂಡ ಆನಂದವನ್ನ ಬಿಟ್ಟು ಹೊರ ಬರ್ಲಿಕ್ಕೆ ಮನಸ್ಸು ಬರುವುದಿಲ್ಲ. ಸಪರ ಸರ್ವಶಕ್ತೀನಾಂ ಬ್ರಹ್ಮಣ ಸರ್ವಮಂತರ ಮೂರ್ತಂ ಬ್ರಹ್ಮ ಮಹಾಭಾಗ ಸರ್ವಲೋಕಮಯೋ ಹರಿ. ಯೋಗಿ ಯೋಗದ ಕೊನೆಯ ಹಂತ ಸಮಾಧಿ, ಅಲ್ಲಿ ಮೈ ಮರಿತಾನೆ. ಮೈ ಮರೆಯುವುದು ಮಾತ್ರ ಅಲ್ಲ, ಭಗವಂತನೇ ಅನೇಕ ಶಕ್ತಿಗಳಲ್ಲಿ ವಿಭಾಗಗೊಂಡು ಅನೇಕ ಅಭಿವ್ಯಕ್ತಿಗಳಾಗಿ ಕಾಣಿಸಿಕೊಂಡು ಆತನಿಗೆ ಪ್ರಚೋದನೆ ಮಾಡ್ತಾನೆ, ಪ್ರೇರಣೆ ಮಾಡ್ತಾನೆ. ಸರ್ವಶಕ್ತಿಗಳಿಗೆ ಪ್ರಚೋದನೆ ಪರಮಾತ್ಮನ ವಿಶೇಷವಾದ ಅಂತರ ರೂಪ ನಿರಂತರವಾಗಿ ಸಾಕ್ತಾ ಇರುತ್ತೆ. ಆ ಅಂತರ ಸಂಗತಿಗಳು ಕಾಣದೇ ಇದ್ರೂ ಕೂಡ ಅದು ಕೆಲಸ ಮಾಡ್ತಾ ಇರುತ್ತೆ. ಹೇಗೆ ಫೋನ್ ಸ್ವಿಚ್ ಆಫ್ ಆಗಿದ್ರು ಟೈಮ್ ಅನ್ನೋದು ಅಲ್ಲಿ ಮುಂದುವರಿತಾ ಇರುತ್ತೋ ಹಾಗೆ ಭಗವಂತ ಎಲ್ಲದರ ಒಳಗೆ ಅದೆಲ್ಲವೂ ಕೂಡ ತಮ್ಮ ಕಾರ್ಯಚಟುವಟಿಕೆಗಳನ್ನು ನಿಲ್ಲಿಸಿದ್ರೂ ಕೂಡ ಅವನು ಮಾತ್ರ ತನ್ನ ಕಾರ್ಯಭಾರವನ್ನ ಮುಂದುವರಿಸ್ತಾ ಇರ್ತಾನೆ. ಅವನು ಕಾಣುವ ಪ್ರಪಂಚದಲ್ಲೂ ತುಂಬಿಕೊಂಡಿದ್ದಾನೆ, ಕಾಣದ ಪ್ರಪಂಚದಲ್ಲೂ ನಿರ್ವಾಹಕನಾಗಿ ನಿಂತಿದ್ದಾನೆ. ಮಹಾಭಾಗ ಎಲೈ ಭಾಗ್ಯಶಾಲಿಯೇ, ಭಗವಂತ ಎಲ್ಲ ಲೋಕಗಳಲ್ಲೂ ತುಂಬಿಕೊಂಡಿದ್ದಾನೆ. 14 ಲೋಕಗಳು ಅಂತ ಕಲ್ಪಿಸಿದ್ರೆ 21 ಸ್ತರಗಳಲ್ಲಿ ಲೋಕಗಳನ್ನ ವಿಸ್ತಾರಗೊಳಿಸಿದ್ರೆ ಅಷ್ಟರಲ್ಲೂ ಭಗವಂತ ಹರಿತಾ ಇದ್ದಾನೆ. ಹರಿದು ಆಯಾ ವಸ್ತುವಿನ ಅಭಿವ್ಯಕ್ತಿಗೆ ಯಾಕೆ ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ತಿದೆ?
ನಿಮ್ಗೆ ಗೊತ್ತಿಲ್ಲ ಸರ್.
ಅದು ನಾನು ಜಾಯಿನ್ ಆದೆ, ಆನ್ಲೈನ್ ಗುರುಕುಲ ಇದ್ರಲ್ಲಿ ಜಾಯಿನ್ ಆದೆ, ಅದಕ್ಕೋಸ್ಕರ ಆ ಥರ ಆಗಿರ್ಬೇಕು.
ಸಪರ ಸರ್ವಶಕ್ತೀನಾಂ, ಸರ್ವಶಕ್ತಿಗಳಿಗಿಂತಲೂ ಪರನೆನಿಸಿ ಎಲ್ಲದರ ಆಂತರ್ಯ ಶಕ್ತಿಯಾಗಿ ಕಾಣುವ ಪ್ರಪಂಚದಲ್ಲೂ ಆ ಕಾಣುವ ಪ್ರಪಂಚದ ಅನೇಕ ವೈವಿಧ್ಯಗಳು, ವೈಶಿಷ್ಟ್ಯಗಳು, ವೈಚಿತ್ರ್ಯಗಳೇನಿದೆಯೋ ಅವೆಲ್ಲವನ್ನು ಪ್ರಚೋದಿಸುತ್ತಾ ಎಲ್ಲ ಲೋಕಗಳ ಒಳಗೆ ಭಗವಂತ ನೆಲೆಸಿದ್ದಾನೆ ಅನ್ನೋದನ್ನ ಹೇಳಿ, ತತ್ರ ಸರ್ವಮಿದಂ ಪ್ರೋತಂ ಓತಂ ಚೈವಾಖಿಲಂ ಜಗತ್ ತಥೋ ಜಗತ್ ಜಗತ್ ತಸ್ಮಿನ್ ಸ ಜಗಚ್ಚಾಖಿಲಂ ಮುನೇ. ಹೇಗೆ ಅಂದ್ರೆ ಅದು ಸುಮ್ಮನೆ ಒಂದು ಮನೆಯೊಳಗೆ ಹೊಕ್ಕು ಬಂದ ಹಾಗಿನ ಸ್ಥಿತಿ ಅಲ್ಲ ಭಗವಂತನದ್ದು. ಅದರ ಪ್ರತಿಯೊಂದು ವಸ್ತುವಿನ ಒಳಗೆ ಓತಪ್ರೋತವಾಗಿ ಸೇರಿಕೊಂಡಿದ್ದಾನೆ. ಅದಕ್ಕೆ ಓಂಕಾರದಿಂದ ಕೂಡಿದ ಭಗವಂತ ಅಂತ ಹೇಳಿದ್ದು. ಓಂ ಅನ್ನೋದರ ಅರ್ಥ ಓತತ್ವವಾಚಿ ಹ್ಯೋಂಕಾರ. ಓತಪ್ರೋತ ಅಂದ್ರೆ ಈ ಬಟ್ಟೆಯನ್ನ ಹೆಣೆಯುವಾಗ ಒಂದು ಅಡ್ಡಲಾಗಿ ನೂಲುಗಳ ಸಾಲನ್ನಿಟ್ಟಿರ್ತಾರೆ, ಇನ್ನೊಂದು ಭಾಗದಲ್ಲಿ ಉದ್ದವಾದ ನೂಲುಗಳ ಸಾಲನ್ನಿಟ್ಟಿರ್ತಾರೆ. ಆ ಅಡ್ಡ ನೂಲುಗಳಲ್ಲೂ ಯಾವ ಬಣ್ಣಕ್ಕೆ ಬರಬೇಕು ಅಂತ ಯೋಚನೆ ಮಾಡಿ ಆ ದಾರಗಳನ್ನು ಕೌಂಟ್ ಮಾಡಿ, ಸಾವಿರಾರು ದಾರ ಇರುತ್ತೆ, ಒಂದೆರಡಲ್ಲ 10,000 ದಾರಗಳು ಒಟ್ಟಿಗೆ ಸೇರ್ಬೇಕಾಗತ್ತೆ. ಅಷ್ಟೂ ದಾರಗಳನ್ನು ಲೆಕ್ಕ ಮಾಡುವಾಗ ಎಷ್ಟೆಷ್ಟು ದಾರಗಳಿಗೆ ಬಿಟ್ಟು ಇಷ್ಟು ದಾರಗಳ ಬಣ್ಣವನ್ನ, ಇಷ್ಟಿಷ್ಟು ಬಣ್ಣದ ದಾರಗಳನ್ನ ಇಷ್ಟಿಷ್ಟು ವಿಭಾಗದಲ್ಲಿ ಅಡ್ಡಕ್ಕೂ ಉದ್ದಕ್ಕೂ ಎರಡಕ್ಕೂ ಹೊರ ಬೆರಕೆಯಾದ್ರೆ ಅದರ ಪರಿಣಾಮ ಹೇಗಿರುತ್ತೆ ಅನ್ನುವ ಕಲ್ಪನೆಯನ್ನು ಮಾಡಿಕೊಂಡೇ ಅವನು ಜೋಡಿಸಬೇಕಾದದ್ದು ಎಷ್ಟು ದೀರ್ಘತಮವಾದ ಆಲೋಚನೆ ಅಲ್ಲಿ ಬೇಕೋ ಅದನ್ನೇ ಉದಾಹರಣೆಯಾಗಿ ಓತಪ್ರೋತವಾಗಿ ಭಗವಂತ ಈ ಜಗತ್ತಿನ ಆಳ ಅಗಲಗಳನ್ನೆಲ್ಲ ವ್ಯಾಪಿಸಿದ್ದಾನೆ. ಕೇವಲ ಆಕಾಶದಂತೆ ಎಲ್ಲ ಇದೆ ಅನ್ನುವ ಹಾಗೆ ಅವನು ಇರುವುದಲ್ಲ, ಅಥವಾ ಎಲ್ಲೋ ಒಂದು ಕಡೆ ಇದ್ದು ಅಷ್ಟಕ್ಕೆ ಮಾತ್ರ ಪ್ರಚೋದಕವಾಗಿ ಉಳಿದದ್ದೆಲ್ಲ ಅವನಿಗೆ ಗೊತ್ತೇ ಆಗದೆ ತಾನೇ ನಡೆದು ಹೋಗುತ್ತೆ ಅಂತ ಅಲ್ಲ. ಪ್ರತಿಯೊಂದು ಅಣು ಕಣ ತೃಣ ರೇಣುಗಳಲ್ಲೂ ಕೂಡ, ಪ್ರತಿಯೊಂದು ಸಣ್ಣ ಚಟುವಟಿಕೆಯಲ್ಲೂ ಕೂಡ ಅವನ ಪ್ರಚೋದನೆ ಇಲ್ಲದೆ, ಅವನ ಗಮನಕ್ಕೆ ಬರದೆ ಜಗತ್ತು ನಡೆಯುವುದಿಲ್ಲ. ಅವನಲ್ಲಿ ಇಡೀ ಜಗತ್ತು ಸೇರಿದೆ, ಅವನು ಇಡೀ ಜಗತ್ತಿಗೆ ಸೇರಿದವನಾಗಿದ್ದಾನೆ. ಜಗತ್ತು ಅವನೊಳಗೆ ತುಂಬಿಕೊಂಡ್ಬಿಟ್ಟಿದೆ, ಅವನು ಜಗತ್ತಿನೊಳಗೆ ತುಂಬಿಕೊಂಡಿದ್ದಾನೆ. ಇದು ಭಗವಂತನಲ್ಲಿ ಮಾತ್ರ ಕಾಣುವ ಒಂದು ವಿಶಿಷ್ಟವಾದ, ಅಂದ್ರೆ ಸರ್ವವ್ಯಾಪಿಯಾಗಿ, ಸ್ವಲ್ಪ ಸ್ವಲ್ಪ ಉಳಿದ ದೇವತೆಗಳಿಗೂ ಚೂರು ಚೂರು ಪ್ರವೇಶ ಇದೆ, ಸರ್ವವ್ಯಾಪಿಯಾಗಿ ಈ ಗುಣ ಇರುವುದು ಭಗವಂತನಲ್ಲಿ ಮಾತ್ರ. ಅಂತಹ ಅಸಾಧಾರಣವಾದ ಗುಣಧರ್ಮಗಳಿಂದ ಕೂಡಿದ ಭಗವಂತನನ್ನು ನಾವು ಚಿಂತಿಸುವಾಗ ಇಡೀ ಜಗತ್ತನ್ನು ಬಟ್ಟೆ ಹೆಣೆಯುವ ಎರಡು ಬಗೆಯ ನೂಲುಗಳಂತೆ ಪ್ರತಿಯೊಂದು ವಿಷಯಗಳಲ್ಲೂ ವ್ಯಾಪಿಸಿಕೊಂಡಿದ್ದಾನೆ ಅನ್ನುವುದನ್ನ ಪರಾಶರರು ಮೈತ್ರೇಯರಿಗೆ ಹೇಳ್ತಾ, ಕ್ಷರಾಕ್ಷರಮಯೋ ಕ್ಷರಾಕ್ಷರಮಜೋ ವಿಷ್ಣು ಬಿಭರ್ತ್ಯಖಿಲಮೀಶ್ವರ ಪುರುಷಾವ್ಯಾಕೃತಮಯಂ ಭೂಷಣಾಸ್ತ್ರ ಸ್ವರೂಪವತ್. ಕ್ಷರಾಕ್ಷರಂ ಅಜಃ, ಕ್ಷರಾಕ್ಷರ ಅಂದ್ರೆ ಹಿಂದೆ ಬಂದಿತ್ತು, ಚಲಿಸುವ ಚಲಿಸದ ಅಥವಾ ಕ್ಷರ ಅಂದಾಗ ಸರ್ವಭೂತಗಳು, ಅಕ್ಷರ ಅಂದಾಗ ಲಕ್ಷ್ಮೀ ತತ್ವ, ಈ ಎರಡನ್ನೂ ಕೂಡ ನಾರಾಯಣನೊಬ್ಬನೇ ಬಿಭರ್ತಿ. ಇದು ಗೀತೆಯಲ್ಲಿ ಬಂದ ಮಾತೆ, ಬಿಭರ್ತ್ಯಖಿಲಂ ಅವ್ಯಯ. ಅದನ್ನೇ ಯದೇತದ ಅಖಿಲಂ ಜಗತ್ ಬಿಭರ್ತಿ ಅಖಿಲಂ ಈಶ್ವರ ಅಂತ ಶಬ್ದದಿಂದ ಬಿಡಿಸಿ ಹೇಳಿದ್ದಾರೆ. ವಿಷ್ಣು ಈ ಹುಟ್ಟದವನಾಗಿ ಹುಟ್ಟುವ ವಸ್ತುಗಳನ್ನೆಲ್ಲ ಹೊತ್ತು ನಿಂತಿದ್ದಾನೆ, ಎಲ್ಲವನ್ನು. ಅಖಿಲಂ ಜಗತ್ ಬಿಭರ್ತಿ, ಕೇವಲ ಒಳಗೆ ಮಾತ್ರ ಹೊರಗೆ ಮಾತ್ರ ಅಲ್ಲ, ಒಳಗೂ ಹೊತ್ತು ನಿಂತಿದ್ದಾನೆ ತಟ್ಟಿರಾಯನಂತೆ, ಹೊರಗೂ ನಿಂತಿದ್ದಾನೆ ಭೂವರಾಹನಂತೆ. ಹೀಗೆ ಬಿಭರ್ತಿ ಭಗವಾನ್ ವಿಷ್ಣು ತನ್ಮಮಾಖ್ಯಾತು ಮರ್ಹಸಿ. ಈ ಪುರುಷ ಅವ್ಯಾಕೃತಮಯಂ ಭೂಷಣಾಸ್ತ್ರ ಸ್ವರೂಪವತ್. ಪುರುಷ ಅವ್ಯಾಕೃತಮಯಂ, ಪ್ರಕೃತಿ ಪುರುಷ, ಈ ಜಗತ್ತು ಅನ್ನೋದು ಪುರುಷ ಪ್ರಕೃತಿಯಿಂದ ತುಂಬಿಕೊಂಡಿದೆ. ಪುರುಷಮಯವಾದ ಪ್ರಕೃತಿಮಯವಾದ ಈ ಪ್ರಪಂಚ ಅವನಲ್ಲಿ ಆಭರಣ ಮತ್ತು ಆಯುಧಗಳ ರೂಪದಲ್ಲಿ ನೆಲೆಸಿದೆ. ಇದು ವಿಶಿಷ್ಟವಾದ ಚಿಂತನೆ. ಜಗತ್ತು ಭಗವಂತ ಮೈ ಮೇಲೆ ಕೆಲವೊಂದು ಆಯುಧವಾಗಿ ಕೆಲವೊಂದು ಆಭರಣವಾಗಿ ನೆಲೆಸಿದೆ ಅಂತ ಹೇಳ್ತಿದ್ದಾರೆ. ಪ್ರಕೃತಿ ಪುರುಷಮಯವಾದ ಈ ಪ್ರಪಂಚ, ಅದರಲ್ಲಿ ಪ್ರಕೃತಿ ಪುರುಷ ಅಂತ ಬಂದಾಗ ಗಂಡು ಹೆಣ್ಣು ಸ್ಥಿತಿಯಲ್ಲಿರುವ ದೇವತಾ ಸಮೂಹವೂ ಬಂತು. ಪ್ರಕೃತಿ ಪುರುಷ ಅಂತ ಬಂದಾಗ ಚೇತನ ಶರೀರ ಮತ್ತು ಜಡ ಶರೀರ ಎರಡೂ ಕೂಡ ತುಂಬಿದೆ ಅಂತಾಯ್ತು. ಇವೆಲ್ಲವೂ ಕೂಡ ಭಗವಂತನಿಗೆ ಆಯುಧವಾಗಿ, ಅಲಂಕಾರಕ್ಕೆ ಆಭರಣಗಳಾಗಿ, ಅವರಿಂದ ಸೇವೆಯನ್ನ ತೆಗೆದುಕೊಂಡು ಭಗವಂತ ಇನ್ನಷ್ಟು ಚಂದ ಕಾಣ್ತಾ ಇದ್ದಾನೆ. ಆಯುಧದ ಉದ್ದೇಶ ಏನೋ ಅವನ ಗಾಂಭೀರ್ಯ ಹೆಚ್ಚಿಸುತ್ತೆ, ಆಭರಣದ ಉದ್ದೇಶ ಏನೋ ಅವನ ಸೌಂದರ್ಯ ಹೆಚ್ಚಿಸುತ್ತೆ. ವಸ್ತುತಃ ದೇವರ ಸೌಂದರ್ಯ ಆಭರಣದಿಂದ ಹೆಚ್ಚುವುದಲ್ಲ, ಆಭರಣದ ಸೌಂದರ್ಯ ದೇವರ ಸ್ವರೂಪದಿಂದಾಗಿ ಇನ್ನಷ್ಟು ಮುನ್ನೆಲೆಗೆ ಬರುವಂತಾಗುವುದು. ಆ ಹಿನ್ನೆಲೆಯಲ್ಲಿ ಅವನ ಮೈಯಲ್ಲಿ ನೆಲೆಸಿರುವಂತಹ ಇಡೀ ಜಗತ್ತು ಹೇಗಿದೆ ಅಂತ ಒಂದು ಉದಾಹರಣೆಯನ್ನು ಕೊಟ್ಟು ಹೇಳಿದ್ರು. ಮುಂದೆ ಮೈತ್ರೇಯ ಇನ್ನಷ್ಟು ನನಗೆ ಇದರ ವಿವರ ಬೇಕು ಅಂತ ಕೇಳ್ತಾನೆ. ಆಭರಣ, ಆಯುಧ ಈ ಮೊದಲಾದ ರೂಪಗಳನ್ನ ಭಗವಂತ ಧರಿಸಿದ್ದ ಬಗೆ ಹೇಗೆ, ಹೇಗೆ ಪ್ರಕೃತಿ ಪುರುಷರು ಆಭರಣಗಳಾಗಿ ಭಗವಂತರ ಕೈಯಲ್ಲಿ ಮೈಯಲ್ಲಿ ನೆಲೆಸಿದ್ದಾರೆ ಅನ್ನೋದನ್ನು ಹೇಳು ಅಂತ ಹೇಳಿದಾಗ ಅದಕ್ಕೆ ಮುಂದಿನ ಉತ್ತರವನ್ನ ಕೊಡ್ತಾನೆ. ಮತ್ತೆ ನಾಳೆ ಅದರ ಚಿಂತನೆಯನ್ನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣ ಅರ್ಪಣ.